ಜಮಖಂಡಿ ನಗರದಲ್ಲಿ ಬಯೋಗ್ಯಾಸ್ ಘಟಕ ಲೋಕಾರ್ಪಣೆಗೊಳಿಸಿದ ನಗರಸಭೆ ಅಧ್ಯಕ್ಷ ಪರಮಾನಂದ ಗವರೋಜಿ. ಮಾರ್ಚ್ 7 ಮಧ್ಯಾಹ್ನ 3 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಬಯೋಗ್ಯಾಸ್ ಘಟಕವನ್ನು ಲೋಕಾರ್ಪಣೆಗೊಳಿಸಲಾಗಿದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಸಭೆ ವತಿಯಿಂದ 2021-22ನೇ ಸಾಲಿನ 15ನೆಯ ಹಣಕಾಸು ಆಯೋಗದ ಅನುದಾನದ ಅಡಿ ನೂತನ ಬಯೋಗ್ಯಾಸ್ ಘಟಕ ಸ್ಥಾಪಿಸಲಾಗಿದೆ. ಈ ಕುರಿತು ಮಾತನಾಡಿದ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರು, 0.5 TPD ಸಾಮರ್ಥ್ಯದ ಬಯೋಗ್ಯಾಸ್ ಘಟಕವನ್ನು ಸ್ಥಾಪನೆ ಮಾಡಲಾಗಿದ್ದು, ಇದನ್ನು ಕೇವಲ ತ್ಯಾಜ್ಯವನ್ನು ಬಳಸುವುದರ ಮೂಲಕ ಉಪಯೋಗಿಸಬಹುದಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷ ಸಿದ್ದು ಮೀಸಿ, ದಾನೇಶ್ ಘಾಟ್ಗೆ, ನಗರಸಭೆ ಸದಸ್ಯರಾದ ಈಶ್ವರ್ ವಾಳೆನ್ನವರ್, ಸುನಿಲ್ ಶಿಂದೆ, ದಿಲಾವರ್ ಶಿರೋಳ್, ಸುರೇಶ್ ಮಧುರಗಂಡಿ, ಸಂಗು ಅರ್ಕೇರಿ ಸೇರಿದಂತೆ ಸದಸ್ಯರು ಹಾಗೂ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಂದು ಜಮಖಂಡಿ ನಗರಸಭೆಯ ವ್ಯಾಪ್ತಿಯಲ್ಲಿ ನಾವು ಅಭಿವೃದ್ಧಿಪಡಿಸಿದ ಬಯೋಮಿಥನೇಷನ್ ಗ್ಯಾಸ್ ಪ್ಲಾಂಟನ್ನು ಮಾನ್ಯ ಅಧ್ಯಕ್ಷರಾದ ಗೌರವಜಿ ಸರ್ ಇವತ್ತು ಉದ್ಘಾಟನೆ ಮಾಡಿರ್ತಾರೆ. ಇದು ಕಳೆದ 22-23ನೇ ಸಾಲಿನ ಒಂದು 15ನೇ ಹಣಕಾಸಿನಲ್ಲಿ ಈ ಮೊತ್ತವನ್ನು 30 ಲಕ್ಷ ರಿಸರ್ವ್ ಮಾಡಿದ್ವಿ. ಅದರಲ್ಲಿ ಈಗ 28 ಲಕ್ಷ ಮೊತ್ತದಲ್ಲಿ ಇದನ್ನು ಅಭಿವೃದ್ಧಿಪಡಿಸಿದ್ದೀವಿ. ಇದರಲ್ಲಿ ಏನಂದರೆ, ಹಸಿ ತ್ಯಾಜ್ಯ ಮತ್ತು ಹೋಟೆಲಲ್ಲಿ ಬಳಕೆಯಾದಂಥ ಹಸಿ ತ್ಯಾಜ್ಯ, ಇಂದಿರಾ ಕ್ಯಾಂಟೀನಲ್ಲಿ ಬಳಕೆಯಾಗಿರುವ ಹಸಿ ತ್ಯಾಜ್ಯ ಮತ್ತು ನಾಗರಿಕರ ಹಸಿ ತ್ಯಾಜ್ಯವನ್ನು ನಾವು ರಿಯಾಕ್ಟರ್ ಮೂಲಕ ಪಾಸ್ ಮಾಡಿ, ಇಲ್ಲಿ ಸ್ಲರಿ ಬೇಸ್ಡ್ ಅಲ್ಲಿ ವಿವಿಧ ವೈಜ್ಞಾನಿಕ ರೀತಿಯಲ್ಲಿ ನಮ್ಮ ಪ್ಲಾಂಟಲ್ಲಿ ಕೆಲಸ ಆಗುತ್ತೆ. ಇದು ಮೀಥೇನ್ ಗ್ಯಾಸ್ ಜನರೇಟ್ ಆಗುತ್ತೆ. ಮೀಥೇನ್ ಗ್ಯಾಸ್ ಜನರೇಟ್ ಆಗಿದೆ, ಅದರಲ್ಲಿರೋ ವಾಟರ್ ಕಂಟೆಂಟ್ನ ಸಪ್ರೇಟ್ ಮಾಡಿ, ಕಂಪ್ರೆಸರ್ ಮೂಲಕ ಜನರೇಟ್ ಆಗಿರೋ ಮೀಥೇನ್ ಗ್ಯಾಸ್ ಮೂಲಕ ನಾವು ಏನು ಇನ್ಸ್ಟೆಡ್ ಆಫ್ LPG, LPG ಬದಲಿಗೆ ಈ ಗ್ಯಾಸನ್ನು ಈಗ ನಾವು ಇಂದಿರಾ ಕ್ಯಾಂಟೀನ್ಗೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದು ನಮ್ಮ ಟ್ರಾನ್ಸ್ಪೋರ್ಟೇಷನ್ ಏನಿತ್ತು, ಹಸಿ ತ್ಯಾಜ್ಯ ನಮ್ಮ ಲ್ಯಾಂಡ್ಫಿಲ್ ಸೈಟಿಗೆ ಏನು ಟ್ರಾನ್ಸ್ಪೋರ್ಟೇಷನ್ ಇದೆ, ಅದು ಕೂಡ ಉಳಿಕೆ ಆಗುತ್ತೆ. ಇದು ಪರ್ಯಾಯವಾಗಿ ನಾವು ಈ ಚಿಕ್ಕ ಒಂದು ಪ್ಲಾಂಟ್ ಮಾಡಿದ್ವಿ, ಏನು 0.5 TPD ton ಕೆಪಾಸಿಟಿದು. ಇವತ್ತು ಈ ಒಂದು ಪ್ಲಾಂಟ್ ಮಾಡಿದ್ದೇವೆ. ಇದನ್ನು ಮುಂದಿನ ದಿನಗಳಲ್ಲಿ ನಾವು 5 TPD ಕೆಪಾಸಿಟಿಯ ಒಂದು ಪ್ಲಾಂಟ್ ಮಾಡಿ, ಅದರಲ್ಲಿ CNG gas ಉತ್ಪಾದನೆ ಮಾಡಿ, ಏನು ವೆಹಿಕಲ್ಸ್ ಬರ್ತವೆ, ವೆಹಿಕಲ್ಸ್ಗೆ ನಾವು ಮುನ್ಸಿಪಲ್ ವೆಹಿಕಲ್ಸೇ ಆಗಲಿ ಆ್ಯಂಡ್ ಪಬ್ಲಿಕ್ ವೆಹಿಕಲ್ಸ್ಗೆ ಆಗಲಿ ಕೊಡಲಿಕ್ಕೆ ಒಂದು ಮುಂದಿನ ಯೋಚನೆಯನ್ನು ಮಾಡಿರ್ತೇವೆ.